ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮಗೆ ಯಾವೆಲ್ಲ ರೀತಿಯ ಒಂದು ಬ್ಲೆಸ್ಸಿಂಗ್ಗಳು ಹಾಗೆ ಪರಿವರ್ತನೆಗಳನ್ನು ತರ್ತಾ ಇದ್ದಾರೆ. ಈ ಕ್ಷಣದಲ್ಲಿ ನಿಮ್ಮ ಹೃದಯದಲ್ಲಿ ಏನೆಲ್ಲ ಒಂದು ನೋವಿದೆಯೋ, ಭಯ ಇದೆಯೋ, ಗೊಂದಲವಿದ್ದರೂ ಕೂಡ ಬ್ರಹ್ಮಾಂಡ ಆಗಿರ್ಬೋದು, ಬಾಬಾ ಆಗಿರ್ಬೋದು, ನೀವು ನಂಬಿದ ದೈವಶಕ್ತಿಗಳಾಗಿರ್ಬೋದು, ನಿಮ್ಮ ಬೆನ್ನಿಗೆ ನಿಂತಿವೆ. ಅಂದರೆ ನಿಮ್ಮ ಬೆನ್ನ ಹಿಂದೆ ಒಂದು ನೆರಳಿನಂತೆ ಸಹಾಯ ಮಾಡ್ತಾ ಇದ್ದಾವೆ. ಅದು ನಿಮಗೆ ಕಾಣಿಸ್ತಾ ಇಲ್ಲ, ಆದರೆ ನಿಮ್ಮ ಅನುಭವಕ್ಕಂತೂ ಖಂಡಿತವಾಗಿಯೂ ಬರುತ್ತೆ. ಅಂದರೆ ನೀವು ನಂಬಿದರೆ ಮಾರ್ಗಗಳು ತಾನಾಗಿ ತೆರೆದುಕೊಳ್ತವೆ ಅನ್ನೋ ರೀತಿಲಿ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ, ಭರವಸೆ ಸದ್ಯದರಲ್ಲೇ ಮೂಡುತ್ತೆ. ಆಗ ನಿಮ್ಮ ಜೀವನದ ಒಂದು ತಿರುವು ನಿಮಗೆ ಕಾಣುತ್ತೆ. ಅಂದರೆ ದಾರಿ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು, ಯಾವ ರೀತಿ ತೀರ್ಮಾನವನ್ನು ತಗೊಳ್ಬೇಕು, ಯಾವ ರೀತಿ ಕೆಲವರಿಗೆ ಬುದ್ಧಿ ಹೇಳಬೇಕು, ಇಲ್ಲ ಅಂದರೆ ಶಾಂತವಾಗಿರಬೇಕು, ಎಲ್ಲದೂ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅಂದರೆ ಯಾವುದೇ ವಿಚಾರದಲ್ಲಿ ಒಂದು ಬದಲಾವಣೆ ಬೇಕು ಅಂತೇಳಿ ನೀವು ಈ ಸಮಯದಲ್ಲಿ ಬಯಸ್ತಾ ಇದ್ದೀರಾ, ಹಾಗೆ ಒಂದು ಕೆಲಸ ಸಿಗಬೇಕು, ಇಲ್ಲ ಯಾವುದೋ ಒಂದು ರೀತಿಲಿ ನೀವೊಂದು ಸಾಧನೆ ಮಾಡಬೇಕು ಅಂತೇಳಿ ಒಂದು ಗುರಿಯನ್ನು ಇಟ್ಕೊಂಡಿದ್ದೀರಾ ಅಂದರೆ ಮೊದಲು ನಿಮ್ಮಲ್ಲಿ ದೃಢವಾದ ನಂಬಿಕೆ ಇಡಬೇಕು, ನಂತರ ನೀವು ಮುಂದೆ ಸಾಗಬೇಕು. ಖಂಡಿತ ಅದ್ಭುತವಾದ ತಿರುವುಗಳು ನಿಮ್ಮ ದಾರಿಗೆ ಬರ್ತವೆ. ಹಾಗೆ ಅಂದರೆ ನೀವು ಒಂದು ಮ್ಯಾನಿಫೆಸ್ಟೇಷನ್ ಮಾಡೋದಾಗಿರ್ಬೋದು, ಒಂದು ಸಂಕಲ್ಪ ಅಂದರೆ ದೃಢ ಸಂಕಲ್ಪ ನಿಮ್ಮಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಒಂದು ಸಕಾರಾತ್ಮಕವಾಗಿ ನಿಮ್ಮ ಜೊತೆಯೇ ಪ್ರತಿಕ್ರಿಯಿಸಬೇಕು. ಆಗ ನಿಮ್ಮಲ್ಲಿ ಒಂದು ಯಾವ ರೀತಿ ಒಂದು ಸಕಾರಾತ್ಮಕ ಊರ್ಜೆಗಳು ಬಿಡುಗಡೆ ಆಗ್ತವೋ ಆಗ ಈ ಪ್ರಕೃತಿಯಲ್ಲಿರುವ ಆಗಿರ್ಬೋದು, ಹಾಗೆ ದೈವದಲ್ಲಾಗಿರುವ, ನೀವು ಬೇಡ್ತಾ ಇರುವ ಗುರುವಿನಲ್ಲಿರುವ ಒಂದು ಸಕಾರಾತ್ಮಕ ಊರ್ಜೆಗಳು ನಿಮ್ಮ ಜೊತೆ ಪ್ರತಿಸ್ಪಂದಿಸ್ತವೆ. ಆಗ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ಪರಿವರ್ತನೆಗಳು ತಿರುವಿನ ಮೂಲಕ ನಿಮಗೆ ಸಿಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ ಬಾಬಾ. ಈ ಸಮಯದಲ್ಲಿ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಕುಲದೇವತೆಗೆ ನೀವು ಹೋಗದೇ ಇರೋದಾಗಿರ್ಬೋದು. ಅಂದರೆ ಆ ಬೇಸರ ನಿಮ್ಮನ್ನು ಕಾಡ್ತಾ ಇದೆ. ಅಂದರೆ ನಿಮ್ಮ ಕುಲದೇವತೆ ತುಂಬ ದೂರ ಇದ್ದಾರೆ, ಅನೇಕ ಕಾರಣಗಳಿಂದ ಹೋಗೋಕೆ ಆಗ್ತಾ ಇಲ್ಲ ಅಂತೇಳಿ ನಿಮಗೆ ಅನಿಸ್ತಾ ಇದೆ. ಆದರೂ ಅವರ ಆಶೀರ್ವಾದ ನಿಮ್ಮ ಹೃದಯದಲ್ಲಿ ಜೀವಂತವಾಗಿದೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾಯಿದ್ದಾರೆ. ಇಂದು ನಿಮ್ಮ ಮನಸ್ಸು ಕೋಪದಿಂದ ತುಂಬಿಕೊಂಡಿದೆ, ಆದರೆ ಈ ಕ್ಷಣವೇ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಆರಂಭವಾಗುವ ಸಮಯ ಕೂಡ ಆಗಿದೆ. ಅಂದರೆ ಕೋಪದ ಹಿಂದೆ ಒಂದು ಪರಿವರ್ತನೆಯ ರಹಸ್ಯ ಕೂಡ ಅಡಗಿದೆ. ನಿಮ್ಮಲ್ಲಿ ಮೂಡುವ ಕೆಲವು ಸಣ್ಣ ಪುಟ್ಟ ಕೋಪಗಳು ನಿಮ್ಮ ಪರಿವರ್ತನೆಗೂ ಕೂಡ ಕಾರಣವಾಗ್ತಾ ಇದ್ದಾವೆ ಈ ಸಂದರ್ಭದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಇಲ್ಲಿ ಬಾಬಾ ಮೊದಲನೆಯದಾಗಿ ನಿಮಗೆ ಯಾವ ರೀತಿಯ ಒಂದು ಸಂದೇಶವನ್ನು ಅಂದರೆ ಕೊಡ್ತಾ ಇದ್ದಾರೆ ಅಂದರೆ, ನಿಮ್ಮ ಮನೋಭಾವದಲ್ಲಿ ಬದಲಾವಣೆ ಈ ಸಮಯದಲ್ಲಿ ಬರಬೇಕು. ಹಾಗೆ ನಿಮ್ಮ ಜೀವನದ ಹಳೆಯ ನೋವುಗಳನ್ನು ನೀವು ಬಿಡಬೇಕು. ಅಂದರೆ ಕೆಲವು ಸಂಬಂಧಗಳಲ್ಲಿ ಪ್ರಾಮಾಣಿಕತೆಯನ್ನು ಬೆಳೆಸ್ಕೊಳ್ಬೇಕು. ಆಗ ನಿಮ್ಮ ಜೀವನ ಒಂದು ಒಳ್ಳೆಯ ಸುಂದರವಾಗಿ ನಿಮಗೆ ಕಾಣಿಸ್ಲಿಕ್ಕೆ ಶುರುವಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನಿಮ್ಮ ಜೀವನದಲ್ಲಿ ಒಂದು 11ರ ಸಂಖ್ಯೆ ಬಹಳ ಮಹತ್ವವನ್ನು ಕೊಡ್ತಾ ಇದೆ. ಅಂದರೆ ಈ ಸಮಯದಲ್ಲಿ ನಿಮಗೆ 11 11 ಅನ್ನೋ ಸಂಖ್ಯೆ ಹೆಚ್ಚಾಗಿ ಕಾಣಿಸ್ತಾ ಇದೆ, ಇಲ್ಲ ಆ ಸಂಖ್ಯೆ ನಿಮಗೆ ತುಂಬ ಇಷ್ಟ, ಹತ್ತಿರವಾಗಿದೆ ಅನ್ನೋದಾದರೆ ಖಂಡಿತವಾಗಿ ಅದು ಅದು ಆಧ್ಯಾತ್ಮಿಕ ದ್ವಾರವನ್ನು ನಿಮ್ಮ ಜೀವನದಲ್ಲಿ ತೆರೆದುಕೊಳ್ಳುವಂತೆ ಮಾಡ್ತಾ ಇದೆ ಈ ಸಮಯದಲ್ಲಿ. ಇದು ಒಂದು ಕೇತು ಗ್ರಹ ಮತ್ತು ಕೆಲ ಸಂದರ್ಭಗಳಲ್ಲಿ ಚಂದ್ರನ ಶಕ್ತಿಯನ್ನು ಕೂಡ ಇಲ್ಲಿ ಸೂಚಿಸ್ತಾ ಇದೆ. ನಿಮ್ಮ ಜೀವನದಲ್ಲಿ ಅಂತರಂಗ ಜ್ಞಾನ ಹಾಗೆ ಧಾರ್ಮಿಕ ಬೆಳಕು ಮತ್ತು ಕರ್ಮ ವಿಮೋಚನೆಗೆ ದಾರಿ ತೆರೆದುಕೊಡ್ತಾ ಇದೆ ಈ 11ರ ಸಂಖ್ಯೆ. ಅಂದರೆ 11 ಸಂಖ್ಯೆ ನಿಮಗೆ ಪದೇ ಪದೇ ಕಾಣಿಸ್ತಾ ಇದೆ ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ತಿರುವು ನಿಮಗೆ ಈ ಸಮಯದಲ್ಲಿ ಉಂಟಾಗ್ತಾ ಇದೆ ಕೆಲವರ ಎನರ್ಜಿಯ ಪ್ರಕಾರ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ 11 ಸಂಖ್ಯೆ ಬಂದಾಗ ನಿಮ್ಮ ಆತ್ಮ ಹೊಸ ಹಾದಿಯಲ್ಲಿ ನಡೆಯಲು ಒಂದು ಆಹ್ವಾನವನ್ನು ಪಡೆದುಕೊಳ್ತಾ ಇದೆ. ಅಂದರೆ ನೀವು 11 ಸಂಖ್ಯೆಯಲ್ಲಿ ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಾ ಇರ್ಬೋದು, ಇಲ್ಲ 11 ರೂಪಾಯಿ ಕಾಣಿಕೆಯನ್ನು ಎತ್ತಿಟ್ಟು ಸಂಕಲ್ಪ ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಅದು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ಆಮಂತ್ರಣವನ್ನು ನೀಡಿದೆ ಈ ಸಮಯದಲ್ಲಿ. ಅಂದರೆ ನಿಮ್ಮ ಜೀವನದಲ್ಲಿರುವ ಒಂದು ಹಳೆಯ ನೋವುಗಳಾಗಿರ್ಬೋದು, ಚಿಂತೆಗಳಾಗಿರ್ಬೋದು, ಅಂಥ ಕೆಲವು ಸಂಕೋಲೆಗಳನ್ನು ಕತ್ತರಿಸಿ ದೈವಿಕ ಮಾರ್ಗದರ್ಶನವನ್ನು ನೀವು ಸ್ವೀಕರಿಸುವಂತೆ ಈ ಸಮಯದಲ್ಲಿ ಮಾಡ್ತಾ ಇದೆ. ಅಂದರೆ ನಿಮ್ಮನ್ನು ಗಟ್ಟಿಗೊಳಿಸ್ತಾ ಇದೆ, ದೃಢವಾಗಿಸ್ತಾ ಇದೆ, ಯಾವ ದಾರಿಯಲ್ಲಿ ಸಾಗಬೇಕು ಅಂತೇಳಿ ನಿಮಗೆ ಒಂದು ಕ್ಲಿಯರ್ ಆಗಿ ತಿಳಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ಇದು ನಿಮ್ಮ ಜೀವನದಲ್ಲಿ ಆ ಭಗವಂತನೇ ನಿಮ್ಮ ಬೆಂಬಲಕ್ಕೆ ಬಂದಿದ್ದಾರೆ ಎನ್ನುವ ಸಂಕೇತ ಕೂಡ ನೀಡ್ತಾ ಇದೆ. ಅಂದರೆ ಗುರುವು ಈ ಸಮಯದಲ್ಲಿ ನಿಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ, ನೀವು ನಂಬಿದ ದೈವಶಕ್ತಿಗಳು ಕೂಡ ಈ ಸಮಯದಲ್ಲಿ ನಿಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ ಅನ್ನುವ ರೀತಿಯಲ್ಲಿ ಇಲ್ಲೊಂದು ಸೂಚನೆ ಸಿಗ್ತಾ ಇದೆ. ನಂಬಿಕೆಯಿಂದ ಮುಂದೆ ಹೋಗಿ ಈ 11 ಸಂಖ್ಯೆ ನಿಮ್ಮ ಬದುಕಿಗೆ ಒಂದು ದೈವ ಆಶೀರ್ವಾದಗಳನ್ನು ತಂದು ಕೊಡ್ತಾ ಇದೆ ಈ ಸಂದರ್ಭದಲ್ಲಿ. ಇಲ್ಲಿ ನೀವು ಈ ಸಮಯದಲ್ಲಿ ಒಂದು ಆಧ್ಯಾತ್ಮಿಕ ಪಯಣದ ಮರದೊಳಗೆ ಒಂದು ಹೊಸ ಚಿಗುರು ಮೂಡುವಂತಾಗಿದ್ದೀರಾ. ಅಂದರೆ ಈ ಚಿಗುರು ದೈವದ ಕೃಪೆಯಿಂದ ಪೋಷಿಸಲ್ಪಡ್ತಾ ಇದೆ ನಿಮ್ಮನ್ನು, ನಿಮ್ಮ ಜೀವನಕ್ಕೆ ಒಂದು ಹೊಸ ಹೂವು, ಹೊಸ ಫಲವನ್ನು ತರ್ತಾ ಇದೆ. ಅದು ಯಾವುದೇ ಒಂದು ವಿಚಾರದಲ್ಲಾಗಿರ್ಬೋದು, ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಮಗುವಿನ ವಿಚಾರದಲ್ಲಾಗಿರ್ಬೋದು, ಮದುವೆಯ ವಿಚಾರದಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮ ಜೀವನಕ್ಕೆ ಒಂದು ಹೊಸ ಫಲ ಅನ್ನೋದು ಬರ್ತಾ ಇದೆ. ಅದು ಕೂಡ ದೇವರ ಕೃಪೆಯಿಂದ. ಅಂದರೆ ಈ ಸಮಯದಲ್ಲಿ ಒಂದು ನಿಮ್ಮ ಮನಸ್ಸಲ್ಲಿರುವ ಒಂದು ಭಾವನೆಗಳು, ಯಾರನ್ನಾದರೂ ನೋಡುವಾಗ ನಿಮಗೆ ಹೃದಯದಲ್ಲಿ ಒಂದು ಪ್ರೀತಿ ಮೂಡೋದಾಗಿರ್ಬೋದು, ಅಂದರೆ ಕನಿಕರದಿಂದ, ದಯೆ, ಕರುಣೆ, ಪ್ರೇಮದಿಂದ ಆಗಿರ್ಬೋದು. ಹಾಗೆ ಯಾರಿಗಾದರೂ ಸಹಾಯ ಮಾಡಬೇಕು ಅಂತೇಳಿ ತಕ್ಷಣ ನಿಮಗೆ ಕೈ ಮುಂದೆ ಹೋಗೋದಾಗಿರ್ಬೋದು, ಇಲ್ಲ ಇತರರ ನೋವನ್ನು ಸಂತೋಷವನ್ನಾಗಿರ್ಬೋದು ತನ್ನದೇ ಅಂತೇಳಿ ನೀವು ಭಾವಿಸ್ತಾ ಇದ್ದೀರಾ. ಇಂತಹ ಒಂದು ಚಿಗುರಿನೊಂದಿಗೆ ನಿಮ್ಮ ಹೃದಯ ದಿನೇ ದಿನೇ ಬೆಳೀತಾ ಇದೆ. ನಿಮ್ಮ ಪಯಣವು ದೈವದ ಬೆಳಕಿನಲ್ಲಿ ಈ ಸಂದರ್ಭದಲ್ಲಿ ಹೊಳಿತಾ ಇದೆ ಅಂತಲೇ ಅರ್ಥ. ಅಲ್ಲಿಗೆ ನೀವು ಮಾಡ್ತಾ ಇರುವ ಪ್ರತಿಯೊಂದು ಕೆಲಸದಲ್ಲೂ ನಿಮಗೆ ಒಂದು ಉನ್ನತಿಯ ಆಶೀರ್ವಾದವನ್ನು ಈ ಸಮಯದಲ್ಲಿ ನೀಡ್ತಾ ಇದೆ ಈ ಬ್ರಹ್ಮಾಂಡ, ಈ ಪ್ರಕೃತಿ, ಹಾಗೆ ನೀವು ನಂಬಿರುವ ಗುರುವಾಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು. ಹಾಗಾಗಿ ಈ ಸಮಯದಲ್ಲಿ ನಿಮ್ಮಲ್ಲಿ ಹೆಚ್ಚು ದೈವ ಬಲ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವರು ನಿಮ್ಮ ಹೃದಯಕ್ಕೆ ನೋವನ್ನು ಕೊಡ್ತಾ ಇರ್ಬೋದು. ಅವರ ಮಾತುಗಳಾಗಿರ್ಬೋದು, ವರ್ತನೆ ಆಗಿರ್ಬೋದು, ನಿಮ್ಮ ಆತ್ಮಕ್ಕೆ ಒಂದು ಭಾರದ ಅನುಭವವನ್ನು ತರ್ತಾ ಇದೆ ಈ ಸಂದರ್ಭದಲ್ಲಿ. ಆದರೆ ಟ್ಯಾರೋಟ್ ಎನರ್ಜಿ ಹೇಳ್ತಾ ಇದೆ ಇಲ್ಲಿ, ಅವರ ಕರ್ಮ ಅವರಿಗೆ, ನಿಮ್ಮ ಶಾಂತಿ ನಿಮಗೆ. ಹಾಗಾಗಿ ಇಲ್ಲಿ ನೀವು ಅವರನ್ನು ಎಷ್ಟು ಇಗ್ನೋರ್ ಮಾಡ್ತೀರೋ, ಅವರ ವಿಚಾರಗಳನ್ನಾಗಿರ್ಬೋದು, ಅವರನ್ನಾಗಿರ್ಬೋದು, ಅಷ್ಟೇ ನೀವು ಜೀವನದಲ್ಲಿ ಮುಂದೆ ಹೋಗ್ತೀರಾ, ನೀವು ಅಂದ್ಕೊಂಡದ್ದನ್ನು ಸಾಧನೆ ಮಾಡ್ತೀರಾ. ಇಲ್ಲ ಅಂದರೆ ಅವರ ಒಂದು ನಕಾರಾತ್ಮಕ ಭಾವಕ್ಕೆ ನೀವು ಒಳಗಾಗಿ ಖಿನ್ನತೆಗೆ ಇನ್ನಷ್ಟು ಹೆಚ್ಚಿನ ಮಟ್ಟದಲ್ಲಿ ಜಾರ್ತೀರಾ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಿಮ್ಮ ದಾರಿಯನ್ನು ನೀವೇ ಆಯ್ಕೆ ಮಾಡಿಕೊಂಡು ಮುಂದೆ ಸಾಗಿ. ಯಾರೋ ನಿಮ್ಮ ದಾರಿಯನ್ನು ತಡೀತಾ ಇದ್ದಾರೆ ಅಂತ ಹೇಳಿ ನಿಮಗೆ ಅನ್ನಿಸ್ತಾ ಇದೆ ಅಂದರೆ ಅವರ ವಿಚಾರಗಳನ್ನು ಅವರನ್ನು ನೀವು ಆದಷ್ಟು ಇಗ್ನೋರ್ ಮಾಡಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ. ಹಾಗೆ ಆ ಅಂಧಕಾರದಲ್ಲಿ ಅಂದರೆ ಒಂದು ಕೆಟ್ಟ ಜನರ ಇಲ್ಲ ಅವರ ವರ್ತನೆಗಳಲ್ಲಿ ಇಲ್ಲ ಅಂದರೆ ಅವರ ವಿಚಾರಗಳ ಅಂಧಕಾರದಲ್ಲಿ ನೀವು ಯಾವತ್ತಿಗೂ ಕೂಡ ಮುಳುಗೋದು ಬೇಡ. ಯಾಕಂದರೆ ನಿಮ್ಮ ಜೊತೆ ಬೆಳಕಾಗಿ ನಾನಿದ್ದೀನಿ, ನನ್ನ ಮೇಲೆ ದೃಢವಾದ ನಂಬಿಕೆ ಇಟ್ಟು ಮುಂದೆ ಸಾಗಿ. ಅಂದರೆ ಕೋಪಕ್ಕೆ ಪ್ರತಿಕೋಪವೇ ನೀಡಬೇಕು ಅಂತ ಏನಿಲ್ಲ, ನಿಮ್ಮ ಸಹನೆಯೇ ನಿಮ್ಮ ಬಲವಾಗಿರುತ್ತೆ. ಅದನ್ನು ನಂಬಿ ನೀವು ಮುಂದೆ ಸಾಗಿ, ಖಂಡಿತವಾಗಿಯೂ ನಿಮಗೆ ಮುಂದಿನ ಒಂದು ದಾರಿ ಭವಿಷ್ಯದ ಬಗ್ಗೆ ತಿಳಿತಾ ಹೋಗುತ್ತೆ. ಇಲ್ಲ ಅಂದರೆ ಅವರ ಕೋಪಕ್ಕೆ ನೀವು ಪ್ರತಿಯಾಗಿ ಕೋಪವನ್ನೇ ಕೊಟ್ಟರೆ ನೀವು ಕೂಡ ಅವರಂತೆ ಅಲ್ಲೇ ನಿಂತು ಬಿಡ್ತೀರಾ, ಮುಂದೆ ಹೋಗಲಿಕ್ಕೆ ದಾರಿನೇ ನಿಮಗೆ ಕಾಣೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಎಲ್ಲೊಂದ್ಸರಿ ನೀವು ಏನೋ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕಾಗಿರ್ಬೋದು, ಇಲ್ಲ ಸಾಧನೆ ಮಾಡೋಕ್ಕಾಗಿರ್ಬೋದು, ಹೊರಟಾಗ ಈ ರೀತಿಯ ಜನರ ಒಂದು ನಕಾರಾತ್ಮಕತೆ ಆಗಿರ್ಬೋದು, ನಿಮ್ಮ ಸುತ್ತಮುತ್ತ ನಿಮ್ಮ ಮೇಲೆ ಬಿದ್ದಿರುವ ಒಂದು ಕೆಟ್ಟ ದೃಷ್ಟಿಯ ನಕಾರಾತ್ಮಕತೆ ಆಗಿರ್ಬೋದು, ನಿಮ್ಮನ್ನು ಒಂದು ಕೋಪದಿಂದ ತಡಿಲಿಕ್ಕೆ ಪ್ರಯತ್ನ ಪಡುತ್ತೆ. ಯಾವುದಾದ್ರೂ ಒಂದು ರೂಪದಲ್ಲಿ ಜನರ ಮೂಲಕ ಆಗಿರ್ಬೋದು, ಯಾವುದಾದ್ರೂ ಒಂದು ಸಮಯ ಸಂದರ್ಭದ ಮೂಲಕ ಆಗಿರ್ಬೋದು, ತಡಿಲಿಕ್ಕೆ ಪ್ರಯತ್ನ ಪಡುತ್ತೆ. ಹಾಗಾಗಿ ಕೋಪಕ್ಕೆ ಪ್ರತಿಕೋಪವನ್ನು ನೀಡಬೇಡಿ, ಮುಂದೆ ಹೋಗಿ ಹೊಸ ದಾರಿಯನ್ನು ಅರಸ್ಕೊಳ್ಳಿ, ಹಾಗೆ ಹಳೆಯ ನೋವಿನ ಹೊರೆಯನ್ನು ಹೊತ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಅಂದರೆ ಕೆಲವರ ಕೆಟ್ಟ ಮಾತುಗಳನ್ನಾಗಿರ್ಬೋದು, ನಿಂದನೆಗಳಾಗಿರ್ಬೋದು, ಇಲ್ಲ ಅವರು ನಿಮ್ಮ ಜೀವನದಲ್ಲಿ ಯಾವುದೋ ರೀತಿಯಲ್ಲಿ ಒಂದು ಕಷ್ಟ ದುಃಖಗಳನ್ನು ಕೊಡುವ ವಿಚಾರಗಳನ್ನು ಮಾಡ್ತಾ ಇದ್ದಾರೆ ಅಂದರೆ ಅವರ ಮಾತುಗಳನ್ನು ನಿಮ್ಮ ಹೃದಯದೊಳಗೆ ಇಳಿಸ್ಕೊಳ್ಬೇಡಿ. ಅಂದರೆ ನೀವು ಏನೋ ಒಂದು ವಿಚಾರದಲ್ಲಿ ಮುಂದುವರಿಬೇಕು ಅಂತೇಳಿ ಬಹಳವಾಗಿ ಪ್ರಯತ್ನಿಸ್ತಾ ಇದ್ದೀರಾ, ಆದರೆ ಅವರು ಅದರಲ್ಲಿ ಏನೋ ಒಂದು ಅಡೆತಡೆಯ ಭಾವವನ್ನು ಉಂಟು ಮಾಡ್ತಿದ್ದಾರೆ. ಅಲ್ಲಿ ಹೋಗಬೇಡ, ಇಲ್ಲ ಅದರಿಂದ ಒಳ್ಳೆಯದಾಗಲ್ಲ, ಈ ರೀತಿ ಎಲ್ಲ ಹೇಳಿ ನಿಮ್ಮನ್ನು ಹಿಂದೆ ಎಳೀತಾ ಇದ್ದಾರೆ ಅಂದರೆ ಅಂಥವರ ಮಾತುಗಳನ್ನು ನಿಮ್ಮ ಹೃದಯದೊಳಗೆ ಇಟ್ಕೊಳ್ಬೇಡಿ. ಗಾಳಿಯಲ್ಲಿ ಹಾರಿ ಹೋಗುವ ಎಲೆಗಳಂತೆ ಬಿಟ್ಬಿಡಿ. ನಿಮ್ಮ ಮನಸ್ಸಿನ ಬಾಗಿಲಿಗೆ ಕಾವಲಾಗಿ ನೀವೇ ನಿಲ್ಲಬೇಕು. ಆಗ ನಿಮ್ಮ ಆತ್ಮಶಾಂತಿಯೇ ಒಂದು ದೊಡ್ಡ ಸಂಪತ್ತನ್ನು ನಿಮ್ಮ ಬಳಿ ಬರುವಂತೆ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಟ್ಯಾರೋಟ್ ಎನರ್ಜಿಗೆ ನೀವು ಕನೆಕ್ಟ್ ಆಗಿದ್ದೀರಾ ಈ ಸಮಯದಲ್ಲಿ, ಅಂದರೆ ಒಂದು ದೃಢವಾದ ನಂಬಿಕೆಯಿಂದ ಈ ಟ್ಯಾರೋಟ್ ಎನರ್ಜಿಗೆ ನೀವು ಕನೆಕ್ಟ್ ಆಗಿದ್ದೀರಾ ಅಂದರೆ ಒಂದು ಸಂದೇಶವನ್ನು ಕೇಳ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಮನಸ್ಥಿತಿಯನ್ನು ಅದು ಬಿಚ್ಚಿಡುತ್ತೆ. ಅಂದರೆ ನಿಮ್ಮ ಮನಸ್ಸಲ್ಲಿ ಏನಿದೆ ವಿಚಾರಗಳನ್ನು ಹೊರಗೆ ಹಾಕತ್ತೆ. ಹಾಗೆ ಕೆಲವರ ವಿಚಾರದಲ್ಲಿ ನಿಮಗೆ ಕೆಲವು ಸತ್ಯಗಳು ಅರಿವಿಗೆ ಬರ್ತವೆ ಈ ಸಮಯದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮ ಹೃದಯಕ್ಕೆ ಕಾಡ್ತಾ ಇರುವ, ಅಂದರೆ ನಿಮ್ಮ ಮನದೊಳಗೆ ಏನೋ ಒಂದು ನಡೀತಾ ಇದೆ ಅಂತ ಹೇಳಿ ನೀವು ಹೇಗೆ ತಿಳ್ಕೊಳ್ಳೋದು ಅನ್ನೋದಾದರೆ, ಕೆಲವರು ನಿಮ್ಮನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳದೆ ಸ್ವಂತ ಲಾಭದ ದೃಷ್ಟಿಯಿಂದ ಈ ಸಮಯದಲ್ಲಿ ನೋಡ್ತಾ ಇದ್ದಾರೆ, ಅಂದರೆ ನಿಮ್ಮ ಜೊತೆ ವರ್ತಿಸ್ತಾ ಇದ್ದಾರೆ. ಅವರ ಮಾತುಗಳಲ್ಲಿ ಸತ್ಯಕ್ಕಿಂತ ಸ್ವಾರ್ಥದ ಲೆಕ್ಕಾಚಾರ ಹೆಚ್ಚಿದೆ. ಹಾಗಾಗಿ ಅಂಥವರಿಂದ ನೀವು ದೂರ ಇರಬೇಕು, ಇಗ್ನೋರ್ ಮಾಡಿ ಅಂಥವರನ್ನು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಬಾಬಾರವರಿಂದ ನಿಮಗೆ ಒಂದು ನೇರವಾದ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಈ ಸಮಯದಲ್ಲಿ ನೀವು ಅವರ ಸಂಪರ್ಕದಲ್ಲಿ ಇರೋದ್ರಿಂದ. ಹಾಗೆ ಇನ್ನೂ ಕೆಲವರು ತಮ್ಮ ಹಳೆಯ ನೋವಾಗಿರ್ಬೋದು, ಕೆಲವು ವ್ಯಕ್ತಿಗಳಿಂದ ಮೋಸ ಹೋದ ವಿಚಾರಗಳನ್ನು ನೆನಪು ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ಕೆಲವು ಕಹಿ ನೆನಪುಗಳು ನಿಮ್ಮನ್ನು ಕಾಡ್ತಾ ಇದ್ದಾವೆ, ಹಾಗೆ ಕೆಲವು ಸಿಹಿಯಾದ ನೆನಪುಗಳು ಈ ಸಮಯದಲ್ಲಿ ನಿಮ್ಮನ್ನು ಕಾಡ್ತಾ ಇದ್ದಾವೆ. ಹಾಗಾಗಿ ಕಹಿಯಾದ ನೆನಪುಗಳನ್ನು ಪಾಠದ ರೂಪದಲ್ಲಿ ತಗೊಂಡು, ಸಿಹಿಯಾದ ನೆನಪುಗಳನ್ನು ಪ್ರೇರಣೆಯ ರೂಪದಲ್ಲಿ ತಗೊಂಡು ಅವರನ್ನು ಜೀವಂತವಾಗಿಸಿ ನಿಮ್ಮ ಒಂದು ಮುಂದಿನ ಭವಿಷ್ಯದಲ್ಲಿ, ಜೀವನದಲ್ಲಿ ಅಂದರೆ ಅವರ ನೆನಪುಗಳನ್ನು ಸಾಕಾರಗೊಳಿಸಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮಗೆ ಯಾವುದೂ ಕೂಡ ನೋವು ಅಂತ ಅನಿಸೋದಿಲ್ಲ. ಅದು ಕೂಡ ಇಲ್ಲಿ ನಿಮಗೆ ನೋವಿನ ರೀತಿ ಕಾಡಬಾರ್ದು ಅಂದರೆ ಕೆಲವು ಕೆಟ್ಟ ವಿಚಾರಗಳನ್ನು ಪಾಠದ ರೂಪದಲ್ಲಿ ತಗೊಂಡು ಅದನ್ನು ಅಲ್ಲೇ ಬಿಟ್ಬಿಡಬೇಕು. ಹಾಗೆ ಒಂದು ಒಳ್ಳೆಯ ವಿಚಾರಗಳನ್ನು ನಿಮ್ಮ ಜೀವನದಲ್ಲಿ ಹಿಂದೆ ನಡೆದ ಒಂದು ವ್ಯಕ್ತಿಯಿಂದ ಸಿಕ್ಕ ಪ್ರೀತಿಯಾಗಿರ್ಬೋದು, ಇಲ್ಲ ಒಂದು ಮಾರ್ಗದರ್ಶನ ಆಗಿರ್ಬೋದು, ಸಹಾಯ ಆಗಿರ್ಬೋದು, ಇನ್ಯಾವುದೇ ರೀತಿ ಒಂದು ನಿಮ್ಮ ಬಾಲ್ಯದ ನೆನಪಾಗಿರ್ಬೋದು, ಅದರಿಂದ ನಿಮ್ಮ ಮನಸ್ಸಿಗೆ ತುಂಬ ಸಂತೋಷ ಸಿಗ್ತಾ ಇದೆ ಈ ಸಂದರ್ಭದಲ್ಲಿ ಅಂದರೆ ಅವುಗಳನ್ನು ಪ್ರೇರಣೆಯಾಗಿ ತಗೊಂಡು ನೀವು ಜೀವನದಲ್ಲಿ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಬೋದು, ಜೀವನವನ್ನು ರೂಪಿಸ್ಕೊಳ್ಬೋದು ಅನ್ನೋ ರೀತಿಲಿ. ಅಂದರೆ ನೀವು ಒಂದು ಸಕಾರಾತ್ಮಕವಾಗಿ ನಿಮ್ಮಲ್ಲಿ ನೀವು ಒಂದು ಬಲವನ್ನು ತಂದ್ಕೊಂಡ್ರೆ ಒಂದು ಒಳ್ಳೆಯ ವಿಚಾರಗಳಿಂದ ಅದು ನಿಮ್ಮನ್ನು ಒಂದು ಸುಂದರವಾದ ಜೀವನದತ್ತ ಕೊಂಡೊಯ್ಯುತ್ತೆ. ಮತ್ತೆ ನಿಮಗೆ ಅಂಥದ್ದೇ ಒಂದು ಪರಿಸ್ಥಿತಿಗಳನ್ನಾಗಿರ್ಬೋದು, ಸಮಯ ಸಂದರ್ಭಗಳನ್ನಾಗಿರ್ಬೋದು ಮುಂದಿನ ಜೀವನದಲ್ಲಿ ಸೃಷ್ಟಿ ಮಾಡಿಕೊಡುತ್ತೆ. ಹಾಗಾಗಿ ಹೆದರೋದು ಬೇಡ, ಇಷ್ಟಕ್ಕೆ ನಿಮ್ಮ ಜೀವನ ಮುಗೀತು ಅಂತ್ಯ ಅಂತೇಳಿ ನೀವು ಅಂದ್ಕೊಳ್ಳೋದು ಬೇಡ. ಹಿಂದೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ಸುಖ, ಸಂತೋಷ, ನೆಮ್ಮದಿಯನ್ನು ಅನುಭವಿಸಿದ್ರಲ್ಲ, ಅದು ಮುಂದೆ ಸಿಗೋದಿಲ್ಲ ಅಂತೇಳಿ ನೀವೇ ಜಡ್ಜ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ನೀವು ಅದನ್ನು ಒಳ್ಳೆ ರೀತಿಲಿ ತಗೊಂಡ್ರೆ, ಅಳವಡಿಸ್ಕೊಂಡ್ರೆ, ಅದನ್ನೇ ನೀವು ಮನಸ್ಸಲ್ಲಿ ಸಕಾರಾತ್ಮಕವಾಗಿ ಯೋಜನೆಯ ಮೂಲಕ ಚಿಂತಿಸ್ತಾ ಹೋದರೆ ಅದೇ ನಿಮ್ಮ ಒಂದು ಬಲವಾಗಿರ್ಬೋದು, ಆಸೆ ಆಕಾಂಕ್ಷೆಗಳ ರೂಪದಲ್ಲಾಗಿರ್ಬೋದು ಪರಿವರ್ತನೆಯಾಗಿ ಮತ್ತೆ ಅದು ನಿಮಗೆ ಮುಂದಿನ ಜೀವನದಲ್ಲೂ ಸಿಗ್ತಾ ಹೋಗುತ್ತೆ ಯಾವುದಾದ್ರೂ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಇನ್ನು ಕೆಲವರ ಎನರ್ಜಿಯ ಪ್ರಕಾರ ಅವರ ಹಳೆಯ ನೆನಪುಗಳಿಂದಾಗಿರ್ಬೋದು, ನೋವುಗಳಿಂದಾಗಿರ್ಬೋದು ಅವರು ಹೊರಗೆ ಬರದೆ ನಿಮ್ಮೊಂದಿಗೆ ಒಂದು ಅಸಹನೆ ತೋರಿಸ್ತಾ ಇದ್ದಾರೆ. ಅವರು ನಿಜವಾಗಿಯೂ ನಿಮ್ಮ ಮೇಲೆ ಕೋಪಗೊಳ್ತಾ ಇಲ್ಲ, ಆದರೆ ಅವರ ಹಿಂದಿನ ಅಸಮಾಧಾನ ಆಗಿರ್ಬೋದು, ಗಾಯ ಆಗಿರ್ಬೋದು ಈ ಸಮಯದಲ್ಲಿ ಅವರಿಗೆ ತುಂಬಾ ಒಂದು ನೋವು ಕೊಡ್ತಾ ಇರೋದ್ರಿಂದ ಅವರು ನಿಮ್ಮ ಬಗ್ಗೆ ಒಂದು ಅಸಹನೆ ತೋರಿಸ್ತಾ ಇದ್ದಾರೆ. ಸಂದರ್ಭದಲ್ಲಿ ಪರಿವರ್ತನೆ ಆಗತ್ತೆ ಖಂಡಿತ. ನೀವು ಅವರಿಗೋಸ್ಕರ ಒಂದು ದೃಢ ವಿಶ್ವಾಸದಿಂದ ಒಂದು ಪ್ರಾರ್ಥನೆಯನ್ನು ಮಾಡಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಆಗಿರ್ಬೋದು, ನಿಮ್ಮ ಒಂದು ದೃಢ ಸಂಕಲ್ಪ ಆಗಿರ್ಬೋದು, ಖಂಡಿತ ನಿಮ್ಮ ಎದುರಿಗಿರುವ ವ್ಯಕ್ತಿಯಲ್ಲೂ ಕೂಡ ಅನೇಕ ರೀತಿಯಲ್ಲಿ ಪರಿವರ್ತನೆಯನ್ನು ತರುತ್ತೆ. ಕೆಲವು ಸಂಬಂಧಗಳು ಅಂದರೆ ಕೆಲವು ಜನರು ನಿಮ್ಮ ಹತ್ತಿರ ಇದ್ದರೂ ಕೂಡ ಅವರು ಒಳಗೆ ತುಂಬ ಒಂಟಿತನದ ಒಂದು ಫೀಲ್ ಮಾಡ್ತಾ ಇದ್ದಾರೆ, ಅನುಭವಿಸ್ತಾ ಇದ್ದಾರೆ. ಅವರಿಗೀಗ ನಿಮ್ಮ ಒಂದು ಸಹಾನುಭೂತಿಯಾಗಿರ್ಬೋದು ಮತ್ತು ಶಾಂತ ಬೆಂಬಲ ಅತ್ಯವಶ್ಯಕವಾಗಿ ಮುಖ್ಯವಾಗಿದೆ. ಹಾಗಾಗಿ ಅವರಿಗೋಸ್ಕರ ನೀವು ಒಂದು ಬಲವಾದ ಒಂದು ಪ್ರೇರಣೆ ನೀಡಿ. ಅಂದರೆ ಈ ಸಂದರ್ಭದಲ್ಲಿ ಅವರಿಗೆ ಸ್ವಲ್ಪ ಸಮಾಧಾನ ಹೇಳಿ ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಒಂದು ಪ್ರೇರಣೆಯನ್ನು ನೀಡಿ ಕೆಲವರ ವಿಚಾರದಲ್ಲಿ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಅಂದರೆ ನಿಮ್ಮ ಸ್ನೇಹಿತರಾಗಿರ್ಬೋದು, ಇಲ್ಲ ನಿಮ್ಮ ಸಂಬಂಧಿಕರಾಗಿರ್ಬೋದು, ಇಲ್ಲ ನಿಮ್ಮವರೇ ಆಗಿರ್ಬೋದು, ಅವರೊಂದು ಆತ್ಮವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ ಈ ಸಂದರ್ಭದಲ್ಲಿ, ಅವರಿಗೆ ನಿಮ್ಮ ಬೆಂಬಲದ ಅವಶ್ಯಕತೆ ಈ ಸಮಯದಲ್ಲಿ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಜನರ ಮನಸ್ಥಿತಿ, ಸಮಯ, ಸಂದರ್ಭಗಳನ್ನು ಸರಿಯಾದ ರೀತಿಯಲ್ಲಿ ನೀವು ಅರ್ಥ ಮಾಡಿಕೊಂಡ್ರೆ ನೀವು ಅವ್ರ ಬಗ್ಗೆ ಕೋಪ ತೋರೋದಕ್ಕಿಂತ ಕರುಣೆಯಿಂದ ಅವ್ರ ಬಗ್ಗೆ ಒಂದು ವರ್ತಿಸ್ತೀರಾ, ಅಂದರೆ ಅವರಿಗೊಂದು ಪ್ರೇರಣೆಯನ್ನು ನೀಡ್ತೀರಾ. ಇದು ನಿಮ್ಮ ಆತ್ಮಶಕ್ತಿಯನ್ನು ಮತ್ತಷ್ಟು ಬಲಪಡಿಸುತ್ತೆ. ನಿಮ್ಮ ಬಗ್ಗೆ ನಿಮಗೆ ಒಂದು ಹೆಮ್ಮೆ, ಗೌರವ, ಆದರವನ್ನು ತಂದುಕೊಡುತ್ತೆ. ಆಗ ಏನಾಗುತ್ತೆ, ನಿಮ್ಮ ಬಗ್ಗೆ ಒಂದು ಒಳ್ಳೆಯದನ್ನು ನೀವು ಫೀಲ್ ಮಾಡಿಕೊಂಡ್ರೆ ಅದೇ ರೀತಿ ಬ್ರಹ್ಮಾಂಡ ನಿಮಗೆ ಎಲ್ಲವನ್ನ ಸಮಯಕ್ಕೆ ಸರಿಯಾಗಿ ತಂದುಕೊಡ್ತಾ ಹೋಗುತ್ತೆ.
ಹಾಗೆ ಈ ಸಮಯದಲ್ಲಿ ಟ್ಯಾರೋಟ್ ಎನರ್ಜಿ ಹೇಳ್ತಾ ಇದೆ, ಕೆಟ್ಟ ಜನರನ್ನು ದೂರವಿಟ್ಟು ಒಳ್ಳೆಯ ಜನರನ್ನು ಆಕರ್ಷಿಸುವುದು ನಿಮ್ಮ ಆತ್ಮಶಕ್ತಿಯ ಒಂದು ಆಯ್ಕೆಯಾಗಿದೆ. ಅಂದರೆ ನಿಮ್ಮ ಸ್ವತಂತ್ರತೆಗೆ ಬಿಟ್ಟ ವಿಚಾರವಾಗಿದೆ. ಅಂಥ ಬುದ್ಧಿಶಕ್ತಿ ನಿಮ್ಮಲ್ಲೇ ಇದೆ. ಅದರ ಪ್ರಕಾರ ನಿಮ್ಮ ಆತ್ಮಸಾಕ್ಷಿ ನಿಮ್ಮನ್ನು ಎಚ್ಚರಿಸುತ್ತೆ ಹಂತ ಹಂತವಾಗಿ. ಆಗ ನೀವು ಅದಕ್ಕೆ ತಕ್ಕ ಹಾಗೆ ಕೆಲವು ತೀರ್ಮಾನಗಳನ್ನು ತಗೊಳ್ಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತಾಯಿದೆ. ಹಾಗೆ ಅಂದರೆ ಒಂದೊಂದ್ಸರಿ ಕೆಟ್ಟ ಜನರ ಉದ್ದೇಶ ಆಗಿರ್ಬೋದು, ಶತ್ರುಗಳ ವಿಚಾರ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಒಂದು ಭಯ, ಕೋಪ, ಅಸಹನೆಗೆ ಬಲ ಕೊಡುತ್ತೆ. ಹಾಗಾಗಿ ಅಂಥವರ ಮಾತುಗಳನ್ನಾಗಿರ್ಬೋದು, ಅಂಥವರ ವಿಚಾರಗಳನ್ನು ಗಾಳಿಯಲ್ಲಿ ತೂರ್ತಾನೆ ಹೋಗಬೇಕು ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ನಿಮ್ಮ ಒಳಗಿನ ಧ್ವನಿ ಅಂದರೆ ಇಂಟ್ಯೂಷನ್ ಯಾವಾಗಲೂ ಒಂದು ಸೂಚನೆ ಕೊಡ್ತಾ ಇರುತ್ತೆ ನಿಮಗೆ. ಒಬ್ಬರನ್ನು ಭೇಟಿಯಾದಾಗ ನಿಮಗೆ ಶಾಂತಿ, ಪ್ರೀತಿ, ವಿಶ್ವಾಸದ ಭಾವನೆ ಬರ್ತಾ ಇದ್ದರೆ ಅವರು ನಿಮ್ಮ ಆತ್ಮಕ್ಕೆ ಒಳ್ಳೆಯ ಶಕ್ತಿ ಕೊಡ್ತಾ ಇದ್ದಾರೆ ಅಂತೇಳಿ ನೀವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಅಂದರೆ ನಿಮ್ಮ ಜೀವನದಲ್ಲಿ ಅಂತಹ ಒಳ್ಳೆಯವರನ್ನು ಪಡೆದುಕೊಳ್ಳೋಕ್ಕೂ ಕೂಡ ನಿಮ್ಮಲ್ಲಿ ಮೊದಲು ನಿಮ್ಮೊಳಗೆ ಒಂದು ಬೆಳಕು ಅನ್ನೋದಿರಬೇಕು. ಅಂದರೆ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಇರಬೇಕು, ಒಳ್ಳೆಯದಂತ ಇರಬೇಕು. ಹಾಗೆ ಪ್ರೀತಿ, ಸಹಾನುಭೂತಿ, ನಂಬಿಕೆಯಿಂದ ನೀವು ವರ್ತಿಸಿದಾಗ ಅದೇ ಶಕ್ತಿ ಹೊಂದಿದ ಜನರು ನಿಮ್ಮತ್ತ ಸೆಳೆಯಲ್ಪಡ್ತಾರೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಅಂದರೆ ನೀವೇನು ಕೊಡ್ತೀರೋ ಅದೇ ನಿಮಗೆ ಮರಳಿ ಸಿಗ್ತದೆ. ಕೆಟ್ಟವರನ್ನು ಇಗ್ನೋರ್ ಮಾಡುವುದು ಒಂದು ಕಲೆ. ಅವರ ಮೇಲೆ ಕೋಪವನ್ನು, ಪ್ರೀತಿಯನ್ನು ತೋರಬಾರ್ದು. ಹಾಗೆಯೇ ಒಳ್ಳೆಯವರನ್ನು ಪಡ್ಕೊಳ್ಳೋದು ಕೂಡ ಒಂದು ದೈವ ಕೃಪೆ, ಅಂದರೆ ಈ ಹಿಂದಿನ ಜನ್ಮದ ಒಂದು ಪುಣ್ಯದ ಫಲವಾಗಿರುತ್ತೆ. ಹಾಗಾಗಿ ನಿಮ್ಮ ಆತ್ಮಶುದ್ಧಿ ಅಂಥವರನ್ನು ನಿಮ್ಮ ಬಳಿ ಬರಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡ್ತದೆ. ಅಂದರೆ ಈ ಟ್ಯಾರೋಟ್ ಕಾರ್ಡ್ ಮೂಲಕ ನೀವು ಬಾಬಾರವರ ಸಂಪರ್ಕಕ್ಕೆ ಹೋಗ್ತೀರಾ, ಅಂದರೆ ಒಂದು ದೈವದ ಸಂಪರ್ಕಕ್ಕೆ ಹೋಗ್ತೀರಾ ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಸಂತೋಷ, ಸ್ನೇಹ, ಒಳ್ಳೆಯ ಸಮಾರಂಭ ಆಗಿರ್ಬೋದು, ಒಂದು ಒಳ್ಳೆಯದನ್ನು ಅಂದರೆ ಚಮತ್ಕಾರದ ರೂಪದಲ್ಲಿ ನೀವು ಹಂಚಿಕೊಳ್ಳೋಕ್ಕೆ ಎಲ್ಲ ರೀತಿಲೂ ಒಂದು ನಿಮಗೆ ಸೂಚನೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ನಿಮ್ಮ ಕುಟುಂಬ ಆಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಅಂದರೆ ನಿಮ್ಮ ಹೃದಯಕ್ಕೆ ಹತ್ತಿರರಾದವರು ಒಟ್ಟಾಗಿ ಎಲ್ಲರೂ ಸೇರಿ ನೀವು ಸಂಭ್ರಮಿಸುವ ಕಾಲ ಹತ್ತಿರದಲ್ಲೇ ಇದೆ. ಅದು ಯಾವುದೋ ಒಂದು ವಿಚಾರದಲ್ಲಿ ಅಂದರೆ ನಿಮ್ಮ ಮನೆಗೆ ಒಂದು ಹೊಸ ಅತಿಥಿಯ ಆಗಮನ ಆಗೋದ್ರಿಂದ ನಿಮಗೆ ಆ ಸಂಭ್ರಮ ಉಂಟಾಗತ್ತೆ. ಅಂದರೆ ಒಂದು ಮಗುವಿನ ರೂಪದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಒಳ್ಳೆಯ ಒಂದು ಸಂಪತ್ತಿನ ರೂಪದಲ್ಲಿ, ಅಭಿವೃದ್ಧಿಯ ರೂಪದಲ್ಲಿ ನೀವು ಆ ಸಂತೋಷವನ್ನು ಆದಷ್ಟು ಬೇಗನೆ ಹಂಚ್ಕೊಳ್ತೀರಾ, ಸಂಭ್ರಮಿಸ್ತೀರಾ ಅನ್ನೋ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅದು ನಿಮ್ಮ ಕರ್ಮದ ರೂಪವಾಗಿ ನಿಮ್ಮ ಬಳಿಯೇ ಬರ್ತಾ ಇದೆ, ಒಂದು ಯಶಸ್ಸಿನ ರೂಪದಲ್ಲಿ, ಒಂದು ಫಲದ ರೂಪದಲ್ಲಿ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ನಿಮ್ಮ ತಂದೆ ತಾಯಿಯ ಜೊತೆ ಆಗಿರ್ಬೋದು, ನಿಮ್ಮವರ ಬಳಿ ಆಗಿರ್ಬೋದು, ಅಂದರೆ ನಿಮ್ಮ ಪ್ರೀತಿ ಪಾತ್ರರ ಬಳಿ ಆಗಿರ್ಬೋದು, ಇಲ್ಲ ಯಾರೋ ಒಂದು ಅಪರಿಚಿತರ ಬಳಿ ಆಗಿರ್ಬೋದು, ನಿಮ್ಮ ಆತ್ಮದ ಜೊತೆ ಒಂದು ಸಂತೋಷವನ್ನು ನೀವು ಹಂಚ್ಕೊಂಡಷ್ಟೇ ಅದು ದ್ವಿಗುಣವಾಗ್ತಾ ಹೋಗುತ್ತೆ. ನಿಮ್ಮ ಪ್ರೀತಿಯಿಂದ ನೀವೊಂದು ಯಾರಿಗೋ ಒಂದು ಕೃತಜ್ಞತೆಯನ್ನು ತಿಳಿಸ್ತಾ ಇದ್ದೀರಾ ಈ ಸಂದರ್ಭದಲ್ಲಿ ಅಂದರೆ ಅದು ಕಾಲ ಕಳೀತಾ ಕಳೀತಾ ಅದು ಒಂದು ದೈವ ಕೃಪೆಯಾಗಿ ಆ ದೈವ ನಿಮ್ಮ ಹೃದಯವನ್ನು ಇನ್ನಷ್ಟು ಆಶೀರ್ವದಿಸುವಂತೆ ಮಾಡ್ತದೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಿಮ್ಮ ಬದುಕಿನಲ್ಲಿ ಸಂಭ್ರಮ ಬರ್ತಾ ಇದೆ, ಅದನ್ನು ತಡೆ ಹಿಡಿಬೇಡಿ. ಅಂದರೆ ಒಂದು ಯಾವುದೋ ಒಂದು ರೀತಿ ಖಿನ್ನತೆ ಆಲೋಚನೆ, ಸಂದೇಹದ ಆಲೋಚನೆ ಮಾಡಿ ಅದನ್ನು ತಡೆ ಹಿಡಿಬೇಡಿ. ತಡೆ ಹಿಡಿತಾ ಇದ್ದೀರಾ ಈ ಸಂದರ್ಭದಲ್ಲಿ ನೀವು ಅಂದರೆ ನಿಮ್ಗೇನೋ ಒಂದು ಒಳ್ಳೇದು ಆಗ್ತಾ ಇದೆ, ಇಲ್ಲ ನಿಮ್ಮ ಪೂರ್ವ ಜನ್ಮದ ಕರ್ಮದ ರೂಪದಲ್ಲಿ ನಿಮ್ಮ ಬಳಿ ಒಂದು ಒಳ್ಳೇದು ಬರ್ತಾ ಇದೆ. ಆದರೆ ಈಗಿನ ನಿಮ್ಮ ಸಂದೇಹ ಆಗಿರ್ಬೋದು, ಇಲ್ಲ ನಕಾರಾತ್ಮಕ ಭಾವ ಆಗಿರ್ಬೋದು, ಕೆಲವು ಚಿಂತೆಗಳಾಗಿರ್ಬೋದು, ಒಂದು ಕೋಪ ಆಗಿರ್ಬೋದು, ಅವುಗಳನ್ನು ತಡೆ ಹಿಡಿತಾ ಇದ್ದಾವೆ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಿದ್ರೆ ಅವುಗಳನ್ನು ತಡೆ ಹಿಡಿಬೇಡಿ, ಅದು ಆತ್ಮದ ಆಹಾರ.
ಮತ್ತು ದೈವದ ಉಡುಗೊರೆಯಾಗಿದೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ಒಳ್ಳೆಯದು ಅನ್ನೋದು ಏನಿದೆಯಲ್ಲ ಅದು ನೀವು ಎಷ್ಟು ತುಂಬಿಸ್ಕೊಳ್ತಾ ಹೋಗ್ತೀರೋ ಅದು ನಿಮ್ಮ ಆತ್ಮದ ಊಟವಾಗಿ ಅದು ಕೆಲಸ ಮಾಡುತ್ತೆ. ಅಂದರೆ ನಿಮ್ಮ ಆತ್ಮಕ್ಕೆ ಏನು ಬೇಕು ಅಂದರೆ ನಿಮ್ಮ ಆತ್ಮದ ಸುತ್ತ ಒಂದು ಮಂಜಿನಂತೆ ಯಾವುದೋ ಒಂದು ರೀತಿ ಪೊರೆ ಕಟ್ಟಿದೆ. ಅದು ಆ ಪೊರೆ ಅಳೆದಾಗ ಅಂದರೆ ಅಳಿಸಿದಾಗ ಅದರಲ್ಲಿ ಒಂದು ಪ್ರಜ್ವಲವಾದ ಬೆಳಕು ಉಂಟಾಗುತ್ತೆ. ಆ ಪ್ರಜ್ವಲವಾದ ಬೆಳಕಿನಿಂದ ನಿಮ್ಮ ಜೀವನ ಒಂದು ಭವಿಷ್ಯದ ರೂಪ ಒಂದು ಒಳ್ಳೆಯ ರೀತಿಯಲ್ಲಿ ಪಡ್ಕೊಳ್ಳುತ್ತೆ. ಅಂದರೆ ನೀವೇನು ಅಂದ್ಕೊಳ್ತೀರೋ ಅದೆಲ್ಲವೂ ನಿಮ್ಮ ಕಡೆ ಸೆಳೆಯಲ್ಪಡುತ್ತೆ. ಅದೇ ನೀವು ಒಂದು ಅನುಮಾನ, ಸಂದೇಹ, ಇಲ್ಲ ನಿಮ್ಮ ಬಗ್ಗೆ ನೀವು ನಿಂದಿಸ್ಕೊಳ್ಳೋದು, ನನ್ನ ಹಣೆ ಬರ ಇಷ್ಟೇ ಅಂತ ಹೇಳಿ ಅಂದ್ಕೊಳ್ಳೋದು, ಇಲ್ಲ ಯಾರದೋ ಬಗ್ಗೆ ಕೆಟ್ಟದಾಗ ಆಲೋಚನೆ ಮಾಡೋದು, ಇಲ್ಲ ದ್ವೇಷ ಸಾಧಿಸೋದು, ಅಸಹನೆ ಮೂಡಿಸ್ಕೊಳ್ಳೋದು, ಈ ರೀತಿ ಆಲಸ್ಯ ತೋರಿಸ್ಕೊಳ್ಳೋದು ಮಾಡಿದಾಗ ಏನಾಗುತ್ತೆ ಅಂದರೆ ನಿಮ್ಮ ಆತ್ಮಕ್ಕೆ ಮಂಜಿನಂಥ ಒಂದು ಪೊರೆ ಕಟ್ಟತ್ತೆ. ಆಗ ಆತ್ಮ ಪ್ರಕಾಶಗೊಳ್ಳೋದಿಲ್ಲ. ಇದರಿಂದ ಏನಾಗುತ್ತೆ, ನಿಮ್ಮ ಕಡೆ ಏನು ಸೆಳಿಬೇಕಲ್ಲ ಅದು ಆಕರ್ಷಣೆ ಆಗೋದೇ ಇಲ್ಲ, ಪಡ್ಕೊಳ್ಳೋ ಶಕ್ತಿ ಆತ್ಮ ಕಳ್ಕೊಂಡ್ಬಿಡುತ್ತೆ, ಕಳೆಗುಂದಿದ ರೀತಿಯಲ್ಲಿ ಇರುತ್ತೆ. ಅಂದರೆ ನೋಡಿ, ಮಸುಕು ಮಸುಕು ಆಗಿರುವ ಒಂದು ಕನ್ನಡಿಯಲ್ಲಿ ನಿಮ್ಮ ಮುಖ ಹೇಗೆ ಕಾಣೋದಿಲ್ವಲ್ಲ, ಅಸ್ಪಷ್ಟವಾಗಿ ಕಾಣುತ್ತೆ. ಕುದಿಯುವ ನೀರಿನಲ್ಲಿ ಹೇಗೆ ನಿಮ್ಮ ಮುಖ ಅಸ್ಪಷ್ಟವಾಗಿ ಕಾಣುತ್ತಲ್ಲ, ಅದೇ ರೀತಿ ಕೆಲವೊಂದು ಸಾರಿ ನಿಮ್ಮಿಂದ ನೀವೇ ಮಾಡ್ಕೊಳ್ಳುವ ಕೆಲವು ನೆಗೆಟಿವ್ ವಿಚಾರಗಳಿಂದ ನಿಮ್ಮ ಜೀವನದಡಿಗೆ ಅದ್ಭುತವಾಗಿ ಒಂದು ಒಳ್ಳೆಯ ಪರಿವರ್ತನೆ ಬರೋದನ್ನು ನೀವು ತಡೆ ಹಿಡಿತಾ ಇದ್ದೀರ ಸಂದರ್ಭದಲ್ಲಿ. ಹಾಗಾಗಿ ಯಾರ ಬಗ್ಗೆನೂ ಕೋಪ ಮಾಡ್ಕೊಳ್ಬೇಡಿ, ಅಸಹನೆ ತೋರಿಸ್ಬೇಡಿ, ನಿಮ್ಮ ಬಗ್ಗೆನೂ ನೀವು ಕೆಟ್ಟದಾಗಿ ಒಂದು ಬಿಂಬಿಸ್ಕೊಳ್ಬೇಡಿ, ನಿಮ್ಮ ಬಗ್ಗೆನೇ ನೀವು ಹಳೆದುಕೊಳ್ಳುವ ವಿಚಾರವನ್ನು ಮಾಡ್ಕೊಳ್ಬೇಡಿ. ಅಂದರೆ ನಿಮ್ಮ ಬಗ್ಗೆ ನೀವು ಗೌರವ, ವಿಶ್ವಾಸ, ಪ್ರೀತಿಯನ್ನು ತೋರಿಸ್ಕೊಂಡಷ್ಟು ನೀವು ಬೇರೆಯವ್ರ ಬಗ್ಗೆನೂ ಅದನ್ನು ತೋರಿಸಿದಾಗ ಆ ಹೃದಯ ಅಂದರೆ ನಿಮ್ಮ ಆತ್ಮ ಪರಿಶುದ್ಧಗೊಳ್ತದೆ. ಅದರ ಸುತ್ತ ಇರುವ ಒಂದು ಮಂಜು ಒಂದು ಜಿಡ್ಡು ಕಟ್ಟಿರುತ್ತೆ, ಇಲ್ಲ ಒಂದು ಹೌಸಲು ಕಟ್ಟಿರುತ್ತೆ ಅಂತಾರಲ್ಲ, ಅದೆಲ್ಲ ನಿವಾರಣೆ ಆಗ್ತಾ ಹೋಗುತ್ತೆ. ಆಗ ಪ್ರಕಾಶಮಾನವಾಗಿ ಆತ್ಮ ಬೆಳಗಿ ನಿಮಗೆ ಏನು ಬೇಕು, ನೀವೇನು ಪ್ರೇ ಮಾಡ್ತಾ ಇದ್ದೀರಾ, ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಬಯಸ್ತಾ ಇದ್ದೀರಾ, ಅದನ್ನು ತಂದ್ಕೊಡುತ್ತೆ. ಹಾಗೆ ನಿಮ್ಮ ಕೆಟ್ಟ ಕರ್ಮವನ್ನು ಕಳೆದುಕೊಳ್ಳೋಕ್ಕೂ ಕೂಡ ನಿಮಗೆ ಅನೇಕ ರೀತಿಯಲ್ಲಿ ದಾರಿಯನ್ನು ತೋರಿಸುತ್ತೆ, ದೀಪವಾಗಿ ನಿಲ್ಲುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇಲ್ಲಿ ಬಾಬಾ ಹೇಳ್ತಿದ್ದಾರೆ, ನಿಮ್ಮ ಕನಸುಗಳನ್ನು ವಾಸ್ತವಕ್ಕೆ ತರುವ ಸಾಮರ್ಥ್ಯ ನಿಮ್ಮಲ್ಲೇ ಇದೆ. ಅದನ್ನು ನಾನು ನಿಮಗೆ ಜ್ಞಾನದ ರೂಪದಲ್ಲಿ, ಮಾರ್ಗದರ್ಶನದ ರೂಪದಲ್ಲಿ, ರಕ್ಷಣೆಯ ರೂಪದಲ್ಲಿ ನೀಡ್ತಾ ಹೋಗ್ತೀನಿ. ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನುವ ಅನುಭವವನ್ನು ನೀವು ಹೊಂದುತ್ತಾ ಹೋದ ಹಾಗೆ ನಿಮ್ಮ ಜೀವನದಲ್ಲಿ ನಿಮ್ಮ ಕನಸುಗಳು ವಾಸ್ತವಕ್ಕೆ ಬರ್ತವೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ಬುದ್ಧಿ, ಹೃದಯ, ಶಕ್ತಿ, ಆತ್ಮ ಒಂದು ಸಮತೋಲನದಲ್ಲಿ ಇದ್ದಾಗ ಯಾವುದು ಅಸಾಧ್ಯ ಅಂತ ಹೇಳಿ ಅಂದ್ಕೊಂಡಿದ್ರೋ ಅದು ಸಾಧ್ಯವಾಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಮಾತುಗಳು, ನಿಮ್ಮ ಆಲೋಚನೆಗಳು, ಇವುಗಳಲ್ಲೇ ಮಂತ್ರದ ಒಂದು ಶಕ್ತಿ ಇದೆ. ಆದುದರಿಂದ ಸದಾ ಧನಾತ್ಮಕ ಶಬ್ದಗಳನ್ನು ನೀವು ಬಳಸಬೇಕು. ಅಂದರೆ ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಹೇಳಬೇಕು, ಒಳ್ಳೆಯದನ್ನೇ ಕೇಳಬೇಕು. ಆಗ ಏನಾಗುತ್ತೆ ಅಂದರೆ ಅವುಗಳೇ ಪ್ರತಿಧ್ವನಿಸಿ ಪ್ರತಿಧ್ವನಿಸಿ ನಿಮ್ಮ ಜೀವನದಲ್ಲಿ ಅಂಥದ್ದೇ ವಿಚಾರಗಳು, ಅಂಥದ್ದೇ ಸಮಯ, ಸಂದರ್ಭಗಳು, ಶುಭ ಕಾರ್ಯಗಳು ನಡೀಲಿಕ್ಕೆ ಶುರುವಾಗ್ತವೆ. ಹಾಗಾಗಿ ನೀವು ಆದಷ್ಟು ನಿಮ್ಮ ಒಳಗಿನಿಂದ ನೀವು ಒಳ್ಳೆಯದನ್ನೇ ಆಲೋಚಿಸಬೇಕು. ಅದು ನಿಮ್ಮೊಳಗಿನ ದೈವಿಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಅಂದರೆ ನೀವು ಗುರುವಿನ, ದೇವರ ಸಂಪರ್ಕಕ್ಕೆ ನೇರವಾಗಿ ಕನೆಕ್ಟ್ ಆಗ್ತೀರಾ. ನಿಮ್ಮ ಹೃದಯದಲ್ಲಿ ಪ್ರೀತಿ, ನಂಬಿಕೆ, ದೃಢ ಸಂಕಲ್ಪ ಇದ್ದಾಗ ಬ್ರಹ್ಮಾಂಡ ನಿಮ್ಮ ಪರವಾಗಿ ಕಾರ್ಯನಿರ್ವಹಿಸುತ್ತೆ, ಒಂದು ಗುರುವಿನ, ಅರಿವಿನ, ದೈವದ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಿಮ್ಮ ಆತ್ಮವೇ ಒಂದು ಮಾಯೆ, ಅದನ್ನು ನೀವು ನಂಬಬೇಕು.
ದೃಢವಾಗಿ ನಂಬಿ ಬಳಸ್ಕೊಳ್ತಾ ಹೋಗ್ತೀರೋ ಅದು ನಿಮ್ಮನ್ನು ಈ ಜಗತ್ತಿನಲ್ಲಿ ಬೆಳಗಿಸುವಂತೆ ಮಾಡುತ್ತೆ, ನಿಮ್ಮ ಕನಸುಗಳನ್ನು, ನಿಮ್ಮ ವಾಸ್ತವ ಸ್ವರೂಪಗಳನ್ನು ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ತಿಂಗಳು ನೀವು ನಿಮ್ಮ ಕೈಲಾದಷ್ಟು ಒಂದು ಹೊಸ ಬೀಜಗಳನ್ನು ಬಿತ್ತುವ ಮೂಲಕ ಒಂದು ಕರ್ಮವನ್ನು ಮಾಡಿದ್ದೀರಾ. ಖಂಡಿತವಾಗಿಯೂ ನಿಮ್ಮ ಪರಿಶ್ರಮದ ಫಲವನ್ನು ಕಾಣುವ ಸಮಯವೇ ಹತ್ತಿರದಲ್ಲಿದೆ. ಹಣಕಾಸಿನಲ್ಲಿ ಒಂದು ಸ್ಥಿರತೆ ಬರುತ್ತೆ. ಹಾಗೆ ಆದರೆ ಕೃತಜ್ಞತೆಯಿಂದ ನೀವು ಅದನ್ನು ಬಳಕೆ ಮಾಡ್ಕೊಳ್ಬೇಕು. ಅಂದರೆ ಹಣ ಇದೆ ಅಂತೇಳಿ ಹೇಗೆ ಬೇಕಾಬಿಟ್ಟಿ ಖರ್ಚು ಮಾಡೋ ಹಾಗಿಲ್ಲ, ಎಲ್ಲಿ ಬೇಕಂದರೆ ಅಲ್ಲಿ ಹಣ ಇಡೋ ಹಾಗಿಲ್ಲ. ಅಂದರೆ ಅದಕ್ಕೆ ಅದರದ್ದೇ ಆದ ಒಂದು ರೀತಿಯಲ್ಲಿ ಗೌರವವನ್ನು ಕೊಡಬೇಕು. ಯಾಕಂದರೆ ಹಣ ಹೈ ಎನರ್ಜಿ ಇರುವ ಒಂದು ವಸ್ತುವಾಗಿದೆ. ಅದನ್ನು ನಾವು ಲಕ್ಷ್ಮಿ ಎನ್ನುವ ಹೆಸರಲ್ಲಿ ಗುರುತಿಸ್ತೀವಿ ಅಲ್ವಾ? ದೈವದ ಒಂದು ಹೆಸರನ್ನು ಕೊಟ್ಟು ಅದನ್ನು ನಾವು ಗುರುತಿಸ್ತೀವಿ ಅಂದಾಗ ಆ ಹಣಕ್ಕೆ ಅಷ್ಟೇ ಬೆಲೆ ಕೊಡಬೇಕು. ನಮ್ಮ ಜೀವನದಲ್ಲಿ ಅಸಂಬದ್ಧವಾಗಿ ಹಣದ ಬಳಕೆಯನ್ನು ಮಾಡಬಾರ್ದು. ಹಾಗೆ ಅದನ್ನು ಅಲ್ಲಿ ಇಲ್ಲಿ ಇಟ್ಟು ಅದಕ್ಕೆ ಅವಮಾನವನ್ನು ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಒಂದು ಮೆಸೇಜ್ ಸಿಗ್ತಾ ಇದೆ. ಆಗ ಅದು ನಿಮ್ಮ ಹತ್ರನೇ ಇರಲಿಕ್ಕೆ ಇಷ್ಟಪಡುತ್ತೆ. ಅದನ್ನು ನೀವು ಯಾವ ರೀತಿ ಬಳಕೆ ಮಾಡ್ಕೊಳ್ತೀರಿ ಅನ್ನೋದ್ರ ಮೇಲೆ ಅದು ನಿಮ್ಮ ಹತ್ರ ಇರಬೇಕು ಇಲ್ಲ ನಿಮ್ಮಿಂದ ದೂರ ಆಗಬೇಕು ಅಂತೇಳಿ ಅದು ನಿರ್ಧಾರ ಮಾಡುತ್ತೆ. ಯಾಕಂದರೆ ಅದು ಒಂದು ಶಕ್ತಿಯ ಊರ್ಜೆ ಆಗಿದೆ, ಬಲವಾದ ಶಕ್ತಿಯ ಊರ್ಜೆ ಆಗಿದೆ. ಯಾಕಂದರೆ ಅದು ಸ್ಥಿರವಾದ ಒಂದು ಲಕ್ಷ್ಮಿಯ ಒಂದು ಲಕ್ಷ್ಯವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಯಾವ ರೀತಿ ಅದನ್ನು ಉಪಯೋಗಿಸ್ಕೊಳ್ತೀರೋ, ಯಾವ ರೀತಿ ಅದನ್ನು ಮನೆಯಲ್ಲಿ ಇಟ್ಟು ಗೌರವಿಸ್ತೀರೋ ಅದೇ ರೀತಿ ಅದಿರುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿ ಯಾರೋ ಒಬ್ಬರು ವಯಸ್ಸಾದವರು ಇದ್ದಾರೆ ಅಂದರೆ ಅವರಿಗೆ ನೀವು ಯಾವ ರೀತಿ ಒಂದು ಗೌರವವನ್ನು ಕೊಡ್ತೀರೋ, ಇಲ್ಲ ನೀವೇ ಯಾರ್ದೋ ಮನೆಗೆ ಹೋದಾಗ ನಿಮಗೆ ಅಲ್ಲಿ ಯಾವ ರೀತಿ ಗೌರವ ಮರ್ಯಾದೆ ಸಿಗುತ್ತೆ ಅನ್ನೋದ್ರ ಮೇಲೆ ನೀವು ಅಲ್ಲಿ ಹೋಗಲಿಕ್ಕೆ ಇಷ್ಟಪಡ್ತೀರಿ, ಅಲ್ಲಿ ಇರಲಿಕ್ಕೆ ಇಷ್ಟಪಡ್ತೀರಿ. ಅದೇ ರೀತಿ ಇಲ್ಲೂ ಕೂಡ ಹಣದ ವಿಚಾರದಲ್ಲಿ ನೀವು ಅದೇ ರೀತಿ ಕೆಲವು ನಿಯಮಗಳನ್ನು ಪರಿಪಾಲನೆ ಮಾಡಬೇಕು. ಆಗ ನಿಮ್ಮ ಜೀವನದಲ್ಲಿ ಬಹಳ ಒಂದು ಸ್ಥಿರತೆಯಾಗಿ ಒಂದು ಸಮೃದ್ಧಿ ನಿಲ್ಲುತ್ತೆ, ಹಣ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾರೆ. ಹಾಗೆ ನಿಮ್ಮ ಹಿಂದಿನ ಜೀವನದಲ್ಲಿ ಒಂದು ಪ್ರೀತಿಯ ವಿಚಾರದಲ್ಲಿ ಅಸಮಾಧಾನ ಇದೆ. ಅದು ಕೆಲವು ಸಂಬಂಧಗಳಲ್ಲೇ ಆಗಿರ್ಬೋದು, ಗಂಡ ಹೆಂಡತಿ ಸಂಬಂಧ ಆಗಿರ್ಬೋದು, ಇಲ್ಲ ಪ್ರೀತಿಯ ಸಂಬಂಧದಲ್ಲಾಗಿರ್ಬೋದು, ಒಂದು ಅಸಮಾಧಾನ ಇತ್ತು. ಆದರೆ ಈ ಸಮಯದಲ್ಲಿ ನಿಮ್ಮ ಪ್ರಾರ್ಥನೆ ಯಾವ ರೀತಿ ಒಂದು ಫಲ ನೀಡ್ತಾ ಇದೆ ಅಂದರೆ, ಒಂದು ಯಾವ ರೀತಿ ಒಂದು ಒಳ್ಳೆಯ ಕರ್ಮದ ಉದ್ದೇಶದ ಬೀಜವನ್ನು ಬಿತ್ತಿದ್ದೀರಾ, ಒಂದು ಪ್ರಾರ್ಥನೆ ಮಾಡಿದ್ದೀರಾ, ಆ ಗುರುವಿನ ಸಂಪರ್ಕಕ್ಕೆ ಹೋಗಿ ನೀವು ಒಂದು ಒಳ್ಳೆಯ ಅರ್ಹತೆಯನ್ನು ಪಡ್ಕೊಂಡಿದ್ದೀರಾ ಈ ಸಂದರ್ಭದಲ್ಲಿ ಅಂದರೆ ಹೊಸ ಒಡನಾಟ ಮತ್ತೆ ಮತ್ತೆ ಹರ್ಷ ತುಂಬಿದ ಕ್ಷಣಗಳು ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗನೆ ಬರ್ತಾ ಇದ್ದಾವೆ. ಇದರಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ಪರಿವರ್ತನೆ ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ನಿಮ್ಮ ಆತ್ಮಕ್ಕೆ ನೀವು ಆಗಾಗ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅಂದರೆ ನಿಮಗೆ ಸಿಕ್ಕಿರೋ ಜೀವನದ ಬಗ್ಗೆ ಆಗಿರ್ಬೋದು, ಯಾವುದೆಲ್ಲ ನಿಮಗೆ ಒಂದು ಒಳ್ಳೆಯದು ಸಿಕ್ಕಿದೋ ಅದಕ್ಕೋಸ್ಕರ ನೀವು ಒಂದು ಕೃತಜ್ಞತೆಯನ್ನು ದಿನಕ್ಕೆ ಒಂದು ಬಾರಿ ಹೇಳಬೇಕು. ಹಾಗೆ ಕೆಟ್ಟದ್ದು ಸಿಕ್ಕರೂ ಕೂಡ ಅದರಿಂದನೂ ಕೂಡ ನಾನೊಂದು ಪಾಠವನ್ನು ಕಲ್ತಿದ್ದೀನಿ, ಆಗೋದೆಲ್ಲ ಒಳ್ಳೆಯದಕ್ಕೆ, ಕಾರಣವಿಲ್ಲದೆ ಏನೂ ನನ್ನ ಜೀವನದಲ್ಲಿ ನಡೆದಿಲ್ಲ, ಎಲ್ಲದೂ ಕೂಡ ಭಗವಂತನ ಕೃಪೆ ಅಂತೇಳಿ ನೀವು ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಹೋದಾಗ ಒಂದು ಸಮೃದ್ಧಿ ಅನ್ನೋದು ನಿಮ್ಮ ಕಡೆ ಆಕರ್ಷಣೆ ಆಗತ್ತೆ. ದೈವದ ಕೃಪೆಯಿಂದ ನಿಮ್ಮ ಶ್ರಮ ಮತ್ತು ನಂಬಿಕೆಯ ಫಲವಾಗಿ ಈ ತಿಂಗಳಲ್ಲಿ ನೀವು ಬಿತ್ತಿರುವ ಒಂದು ಬೀಜದ ಫಲ ಇದೆಯಲ್ಲ, ಅದು ಒಂದು ಬೆಳಕಿನ ಬಾಗಿಲನ್ನು ನಿಮ್ಮ ಭವಿಷ್ಯದಲ್ಲಿ ತೆರೀತಾ ಇದೆ. ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದು ಒಂದು ಪ್ರೀತಿ, ಶಾಂತಿ ಆಗಿರ್ಬೋದು ಮತ್ತು ಸಂಪತ್ತಾಗಿರ್ಬೋದು, ಎಲ್ಲವೂ ನಿಮ್ಮ ದಾರಿಯಲ್ಲಿ ಬರ್ತಾ ಇದೆ. ನಿಮ್ಮ ಮನಸ್ಸು ಅದನ್ನು ಆಹ್ವಾನ ಮಾಡ್ಕೊಳ್ಬೇಕು ಚಂಚಲ ರಹಿತವಾಗಿ ಅನ್ನೋ ರೀತಿಯಲ್ಲಿ, ಅಂದರೆ ಸಂಶಯರಹಿತವಾಗಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಗೈಡೆನ್ಸ್ ವಿತ್ ಬ್ಲೆಸ್ಸಿಂಗನ್ನು ನೀಡ್ತಾ ಇದ್ದಾರೆ.
ಹಾಗೆ ಇಲ್ಲಿ ಬಾಬಾರವರು ನಿಮ್ಮ ಜೀವನದ ಮೇಲೆ ತಮ್ಮ ಕರುಣೆಯ ದಿವ್ಯ ಕವಚವನ್ನು ಹೊಚ್ಚಿದ್ದಾರೆ ಅನ್ನೋ ರೀತಿಯಲ್ಲಿ ವಿಚಾರ ಕೊಡ್ತಿದ್ದಾರೆ. ಹಾಗಾಗಿ ಅವರು ನಿಮ್ಮ ಮೇಲೆ ಅಸೀಮ ಪ್ರೀತಿ, ಕಾಳಜಿ ಮತ್ತು ರಕ್ಷಣೆಯ ಮಳೆಯನ್ನು ಸುರಿಸ್ತಾ ಇದ್ದಾರೆ. ಇದರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳನ್ನು ಕಂಡುಕೊಂಡಿದ್ದೀರಾ. ಹಾಗಾಗಿ ಆರೋಗ್ಯದಲ್ಲೂ ಕೂಡ ನಿಮಗೆ ಸುಧಾರಣೆ ಕಾಣುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಲವು ಗೊಂದಲಗಳು ನಿವಾರಣೆ ಆಗುತ್ತೆ, ಕೆಲವು ಸತ್ಯಗಳು ತಿಳಿತವೆ. ಇದರಿಂದ ನೀವು ಜೀವನದಲ್ಲಿ ಪರಿವರ್ತನೆಗಳನ್ನು ತಗೊಳ್ತೀರಾ. ಮುಂದೆ ಸಾಗಿ, ಜೀವನ ನಿಂತ ನೀರಲ್ಲ. ಹಾಗಾಗಿ ನೀವಿಲ್ಲಿ ಮುಂದೆ ಪರಿವರ್ತನೆಗಳು ನಿಮಗೆ ಸಿಕ್ಕೇ ಸಿಗ್ತವೆ. ನೀವು ಮುಂದೆ ಹೋಗಿ ದೃಢವಾದ ಮನಸ್ಸಿನಿಂದ, ಒಳ್ಳೆಯ ಉದ್ದೇಶದ ಮನಸ್ಸಿನಿಂದ ನೀವು ಮುಂದೆ ಹೋದಾಗ ಅದೇ ರೀತಿ ನಿಮಗೆ ಜೀವನ ಕೂಡ ರಕ್ಷಣೆ ಮಾಡುತ್ತೆ. ಹಾಗೆ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಬ್ಲೆಸ್ಸಿಂಗನ್ನು ನೀಡುತ್ತೆ ಈ ಬ್ರಹ್ಮಾಂಡ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಿದ್ದಾರೆ. ನಿಮ್ಮ ಮನಸ್ಸಿನ ನೋವುಗಳನ್ನು ಮಮತೆಯಿಂದ ನಾನು ತಗೊಳ್ತೀನಿ, ಸ್ವೀಕಾರ ಮಾಡ್ತೀನಿ, ಅವುಗಳನ್ನು ನಂಬಿಕೆ ಇಟ್ಟು ನನ್ನ ಪಾದಗಳಲ್ಲಿ ಹಾಕಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಹೊಸ ಚಿಗುರುಗಳಂತೆ ನಿಮ್ಮ ಜೀವನವನ್ನು ನಾನು ಮತ್ತೆ ಚಿಗುರುವಂತೆ ಮಾಡ್ತೀನಿ ಅಂತ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮನ್ನು ಸತ್ಯ, ಧರ್ಮ ಹಾಗೂ ಸೇವೆಯ ದಾರಿಯಲ್ಲಿ ನಡೆಸ್ತಾ ಇದ್ದೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ನಿಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಸಿಗುವ ಸಮಯ ಹತ್ತಿರದಲ್ಲೇ ಇದೆ. ಶ್ರದ್ಧಾ ಮತ್ತು ಸಬೂರಿ, ನಂಬಿಕೆ ಮತ್ತು ಸಹನೆ ಇವೇ ನನ್ನ ಬೋಧನೆಗಳಾಗಿವೆ. ಇವುಗಳಲ್ಲಿ ನೀವು ನಂಬಿಕೆ ಇಟ್ಟು ಮುಂದೆ ಸಾಗಿದಾಗ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ತಿರುವು ತೆರೆದುಕೊಳ್ಳುತ್ತೆ, ದಾರಿಯ ರೂಪದಲ್ಲಿ, ಕನಸಿನ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ನಿಮ್ಮ ಹೃದಯದಲ್ಲಿ ಭಯವಿದ್ದರೆ ನನ್ನ ಆಶೀರ್ವಾದ ನಿಮ್ಮ ದಾರಿಯನ್ನು ಬೆಳಗುತ್ತೆ. ಅದನ್ನು ನಿಮ್ಮ ಭಯವನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಗೂ ನನ್ನ ಆಶೀರ್ವಾದ ಇದ್ದೇ ಇದೆ, ನಾನೇ ಕೈ ಹಿಡಿದು ನಡೆಸ್ತಾ ಇದ್ದೀನಿ ಅಂತ ಕೂಡ ಇಲ್ಲಿ ಬಾಬಾ ನಿಮಗೆ ರೀಡಿಂಗ್ ಮೂಲಕ ನಿಮ್ಮ ಸಂಪರ್ಕಕ್ಕೆ ಬಂದು ನಿಮ್ಮನ್ನು ಆಶೀರ್ವದಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ನಿಮ್ಮ ಜೀವನದ ಕೆಲವು ಕೆಟ್ಟ ಅಧ್ಯಾಯಗಳು ಮುಕ್ತಾಯಗೊಳ್ತಾ ಇದ್ದಾವೆ, ಹಾಗೆ ಹೊಸ ಅಧ್ಯಾಯಗಳು ಶುರುವಾಗ್ತದವೆ. ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ, ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕೈಯಲ್ಲಿ ಒಂದು ಪ್ಯಾರ ಆದರೆ ಆಯಿತು, ಇಲ್ಲ ಒಂದು ಪುಟ ಆದರೂ ಆಯಿತು, ಒಂದು ಪುಟ ಆದರೂ ಆಯಿತು, ಇಲ್ಲ ಒಂದು ಅಧ್ಯಾಯ ಆದರೂ ಆಯಿತು. ನೀವು ದಿನನಿತ್ಯ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿದರೆ ಅದು ನಿಮ್ಮನ್ನು ಹೀಲ್ ಮಾಡುತ್ತೆ, ಎಲ್ಲ ರೀತಿಯಲ್ಲೂ ನಿಮ್ಮನ್ನು ಗುಣಪಡಿಸುತ್ತೆ. ನಿಮ್ಮ ಚಿಂತೆಗಳನ್ನು, ನಿಮ್ಮ ದೋಷಗಳನ್ನು, ನಿಮ್ಮ ಹಿಂದಿನ ಕರ್ಮಗಳನ್ನು, ಕೆಟ್ಟ ಕರ್ಮಗಳನ್ನು ಎಲ್ಲವನ್ನು ಅದರ ಮೂಲಕ ನಾನು ಹೀರಿಕೊಳ್ತೀನಿ ಅಂತೇಳಿ ನಿಮಗೆ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಿದ್ದಾರೆ. ಹಾಗೆ ನೀವು ದೇವರಲ್ಲಿ ನಂಬಿಕೆ ಇಟ್ಟಿದ್ದೀರಾ, ಖಂಡಿತವಾಗಿ ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿರಬೇಕು. ಎಷ್ಟು ನೀವು ಭಗವಂತನಲ್ಲಿ ಬಲಗೊಳ್ತಾ ಹೋಗ್ತೀರೋ, ಅಂದರೆ ಆ ವಿಶ್ವಾಸ ಇಡ್ತಾ ಹೋಗ್ತೀರೋ, ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ಆಕರ್ಷಣೆ ಮಾಡ್ಕೊಳ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳು ಏನೇ ಇದ್ದರೂ ಅವೆಲ್ಲವೂ ಒಂದು ಕಾರಣದಿಂದನೇ ಕರ್ಮದ ರೂಪ ಪಡ್ಕೊಂಡು ನಿಮ್ಮ ಜೀವನದಲ್ಲಿ ಬಂದಿದೆ. ಆದರೆ ಅವುಗಳನ್ನು ಬದಲಾವಣೆ ಮಾಡ್ಕೊಳ್ಬೋದು, ಈಗೂ ಕಾಲ ಮಿಂಚಿಲ್ಲ. ಆದರೆ ಒಳ್ಳೆಯ ಉದ್ದೇಶಗಳೊಂದಿಗೆ ಸಾಗಿದಾಗ, ಒಳ್ಳೆಯದನ್ನೇ ಯೋಚಿಸಿದಾಗ, ಚಿಂತನೆಗೆ ನೀವು ಹೋದಾಗ ಖಂಡಿತವಾಗಿಯೂ ಆಧ್ಯಾತ್ಮಿಕ ಪಯಣದಲ್ಲಿ ನೀವು ಕೂಡಿಟ್ಟ ಪುಣ್ಯ ನಿಮ್ಮನ್ನು ಮುಂದಿನ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಿಕೊಳ್ಳುವಲ್ಲಿ ನಿಮಗೆ ಸಹಾಯ ಮಾಡುತ್ತೆ. ಈ ಸಮಯದಲ್ಲಿ ನಿಮ್ಮ ಪೂರ್ವಜರ ಆಶೀರ್ವಾದ ಕೂಡ ನಿಮ್ಮ ಜೊತೆ ಇರೋದ್ರಿಂದ ನೀವು ಬೆಳಕಿನತ್ತನೇ ಹೋಗ್ತಾ ಇದ್ದೀರಾ. ಅಂದರೆ ನಿಮ್ಮ ಜೀವನದಲ್ಲಿರುವ ಕೆಲವು ಕತ್ತಲೆಗಳು ದೂರವಾಗ್ತಾ ಇದ್ದಾವೆ. ಅಂದರೆ ಕೆಟ್ಟ ಜನರು ನಿಮ್ಮಿಂದ ಹಿಂದೆ ಸರಿಯುವಂತೆ ನೀವೇ ಒಂದು ಒಳ್ಳೆಯ ಕ್ರಮವನ್ನು ಕೈಗೊಳ್ತಾ ಇದ್ದೀರಾ. ಹಾಗೆ ನಿಮ್ಮ ಶತ್ರುಗಳು ದೂರ ಆಗ್ತಾರೆ. ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ನ್ಯಾಯ ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಬಾಬಾರವರ ಒಂದು ಸ್ಮರಣೆಯನ್ನು ಆಗಾಗ ನೀವು ದಿನನಿತ್ಯ ಮಾಡ್ತಾನೆ ಇರಿ. ಅವರೊಂದಿಗೆ ನಿಮ್ಮ ದಿನ ಶುರುವಾಗಲಿ, ಅವರೊಂದಿಗೆ ನಿಮ್ಮ ದಿನ ಅಂತ್ಯವಾದಾಗ ಏನಾಗುತ್ತೆ ಅಂದರೆ ನಿಮ್ಮ ನಾಳೆಯ ದಿನದ ಯೋಜನೆಯನ್ನು ಅವರೇ ಹಾಕ್ಕೊಡ್ತಾರೆ. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ನೀವು ಮುಂದುವರೆದಾಗ ಖಂಡಿತವಾಗಿಯೂ ನಿಮಗೆ ನ್ಯಾಯ ಸಿಗುತ್ತೆ.
ಎಲ್ಲೇ ಹೋದರೂ ನೀವು ಸುರಕ್ಷಿತವಾಗಿರ್ತೀರಾ, ಯಾರೂ ಕೂಡ ನಿಮ್ಮನ್ನು ಏನೂ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಎಷ್ಟೇ ಕಠಿಣತೆಗಳು ಎದುರಾದಾಗ ಕೂಡ ಅವುಗಳನ್ನು ಒಂದು ಒಳ್ಳೆಯ ದೃಢ ವಿಶ್ವಾಸದಿಂದ ನೀವು ಫೇಸ್ ಮಾಡ್ತೀರಾ, ಎದುರಿಸ್ತೀರಾ, ಅದರಿಂದ ಪಾರಾಗ್ತೀರಾ, ಗೆಲುವನ್ನು ಪಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಈ ಸಮಯದಲ್ಲಿ ಬ್ಲೆಸ್ಸಿಂಗ್ ಕೊಡ್ತಿದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮೂಲಕ ಬಾಬಾರವರು ನಿಮಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಸಂಪರ್ಕಕ್ಕೆ ಬಂದು ಯಾವೆಲ್ಲ ರೀತಿಯ ಬ್ಲೆಸ್ಸಿಂಗ್ಗಳನ್ನು ಕೊಟ್ಟಿದ್ದಾರೆ, ಪ್ರೇರಣೆಯನ್ನು ಕೊಟ್ಟಿದ್ದಾರೆ, ಜೀವನದಲ್ಲಿ ಕೆಲವು ಸಂಕೇತಗಳನ್ನು, ಸೂಚನೆಗಳನ್ನು ನೀಡಿದರೆ, ಅವೆಲ್ಲ ವಿಚಾರಗಳಲ್ಲಿ ನಿಮಗೆ ಯಾವುದಾದ್ರೂ ವಿಚಾರಗಳು ರೆಸಿಡೆಂಟ್ ಆದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.